ಆಗಿರೋದು ಸ್ಟ್ಯಾಂಪೇರ್ಡ್ ಇಶ್ಯೂ ಆಗಿರೋದು ಒಂದು ನಾನು ಏನು ಹೇಳ್ತಾ ಇದ್ದಾರೆ ರೀಲ್ ಹೀರೋಸು ರಿಯಲ್ ಹೀರೋಸ್ ಆಗಬೇಕು ಇದು ಮೀಟಿಂಗ್ ಟೈಮಲ್ಲಿ ಬಂದುಬಿಟ್ಟು ಎಲ್ಲ ಕಡೆನೂ ಅವ್ರು ಏನು ಮಾಡ್ತಾಯಿದ್ದಾರೆ ಗಾ ಮೀಟಿಂಗ್ ಮುಗಿಸ್ಬಿಟ್ಟು ಇಮ್ಮಿಡಿಯೇಟಿಗೆ ಇಮ್ಮಿಡಿಯೇಟಾಗಿ ಕ್ಯಾ ವ್ಯಾನ್ ಒಳಗೆ ಹೋಗೋದು ವ್ಯಾನ್ ಒಳಗೆ ಹೋಗೋದು ಅಲ್ಲಿ ಕೂತ್ಕೊಳ್ಳೋದು ಅದೇ ರೀತಿ ಅಂತ ಅವ್ರು ಮಾಡ್ತಾನಿದ್ದಾರೆ ಇನ್ನು ಕೋರ್ಟು ಆ ಥರ ಆದೇಶ ಪಡಿಸಿದ್ರು ಕೂಡ ಒಂದು ಇನ್ಸಿಡೆಂಟ್ ಆದಮೇಲೂ ಅವ್ರು ಅದು ಮತ್ತೆ ಮಾಡಿದ್ದು ಅವ್ರು ಮಾಡಿದ್ದು ತಪ್ಪು ಅದು ಅವ್ರು ಮಾಡಬಾರ್ದಾಗಿತ್ತು ಒಂದು ಇನ್ನೊಂದು ಬೆಳಿಗ್ಗೆಯಿಂದ ಅವ್ರನ್ನ ಕಾಯಿಸಿ ಕಾಯಿಸ್ಬಿಟ್ಟು ಆ ಜನನ ಎಷ್ಟೊಂದು ಜನಕ್ಕೆ ಕಾಯಿಸ್ಬಿಟ್ಟು ನೀರು ಇಲ್ಲ ಊಟ ಇಲ್ಲ ಈ ಥರ ಎಲ್ಲ ಅವ್ರಿಗೆ ತೊಂದರೆ ಮಾಡಿ ಸಾಯಂಕಾಲ ಹೊತ್ತು ಬರೋದು ಈ ಪಬ್ಲಿಸಿಟಿಗೋಸ್ಕರ ನಲವತ್ತು ಜನ ಜೀವ ಹೋಗಿದ್ದವರು ಅವ್ರು ಇವ್ರಿಗೆ ಏನು ಆನ್ಸರ್ ಕೊಡ್ತಾರೆ ಆಮೇಲೆ ಅಲ್ಲಿಂದ ಫಿಲಿಮಲೆಲ್ಲ ವಿಜಯನ ನೋಡೋದು ವಿಜಯ್ ಬಂದು ಹಾರ್ ಬಂದ್ಬಿಟ್ಟು ಎಲ್ಲರನ್ನ ಕಾಪಾಡೋದು ಇಲ್ಲಿ ಬಂದ್ಬಿಟ್ಟು ಏನಾಗಿದೆ ವಿಜಯ್ ಏನೂ ಹಾರಿ ಬಂದಿಲ್ಲ ಹೋಗಿ ಏರ್ಪೋರ್ಟಲ್ಲಿ ಹೋಗಿ ಹಾರಿ ಹೋದರು ಫ್ಲೈಟಲ್ಲಿ ಅಲ್ಲಿ ನಿಂತ್ಕೊಳ್ಳೋ ಸಮೇತ ಇಲ್ಲ ಆಮೇಲೆ ಹೋಗಿ ಟ್ವಿಟ್ರಲ್ಲಿ ಒಂದು ಮೆಸೇಜ್ ಕಳಿಸ್ತಾ ಇದ್ದಾರೆ ಈ ಥರ ನನಗೆ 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 ತುಂಬ ನೋವಾಗಿದೆ ಅಂತ ಈ ಥರ ಎಲ್ಲ ಮಾಡೋದು ಸರಿ ಇಲ್ಲ ಎರಡು ವಾರ ಎರಡು ವಾರ ಒಂದು ತಿಂಗಳ ಹಿಂದೆ ನಾನೊಂದು ಆರ್ಟಿಕಲ್ ಬರೆದಿದೆ ಇದ್ದರು ವಿಷಯದಲ್ಲಿ ಫಿಲಿಮ್ ಆ್ಯಕ್ಟರ್ಸ್ನ ಪಾಲಿಟಿಕ್ಸಲ್ಲಿ ತಂದರೆ ಅವರಿಗೆ ಏನು ಜೀವನ ಏನು ಪಾಲಿಟಿಕ್ಸ್ ಏನು ಜನರ ಸೇವೆ ಏನು ಅಂತ ಅವ್ರಿಗೆ ಅರ್ಥ ಮಾಡೋಕೆ ಅವ್ರ ಕೈ ಅಪ್ಪ ಅವ್ರಿಗೆ ಏನೂ ಗೊತ್ತಿಲ್ಲ ಅವ್ರಿಗೆ ಸಂಜೆ ಹೊಣೆಯಲ್ಲಿ ಬರ್ತಿದ್ದೆ ಎರಡು ತಿಂಗಳ ಹಿಂದೆ ನಾನು ಬರೆದಿರೋದು ಅವ್ರಿಗೆ ಏನೂ ಗೊತ್ತಿಲ್ಲ ಇದು ಸುಮ್ಮನೆ ಬಂದ್ಬಿಟ್ಟು ಅವ್ರನ್ನ ಪಾಲಿಟಿಕ್ಸ್ಗೆ ತ ಕರ್ಕೊಂಡು ಬರೋದು ಜನ ಬಂದ್ಬಿಟ್ಟು ಇವ್ರು ಬಂದುಬಿಟ್ಟು ಹೀರೋಸನ್ನ ನೋಡೋಕ್ಕೆ ಹೋಗ್ತಾರೆ ಈ ಥರ ಆಗ್ತಾ ಇದೆ ಇನ್ಸುರೆನ್ಸ್ ಇದೆಲ್ಲ ದೊಡ್ಡ ತಪ್ಪಬಹುದು ಅವರು ಫಸ್ಟ್ ವಿಜಯ್ ಅವ್ರು ಏನು ಕೆಲಸ ಮಾಡಬೇಕಾದ್ರೆ ಬೂತ್ ಲೆವೆಲಲ್ಲಿ ಪಂಚಾಯತ್ ಜನರ ಹತ್ರ ಹೋಗಿ ಕೆಲಸ ಮಾಡಿಬಿಟ್ಟು ಬರಲಿ ಇದು ಸುಮ್ಮನೆ ಕರ್ಕೊಂಡೋಗಿ ಪಾರ್ಲಿಮೆಂಟಲ್ಲಿ ಸ್ವಲ್ಪ ಜನ ಕೂರಿಸ್ಬಿಡ್ತಾರೆ ಎಂ ಪಿಗಳಾಗಿ ಜಯ ಬಚ್ಚನ್ ರೇಖಾ ಅಟೆಂಡೆನ್ಸ್ ಸಮೇತ ಇಲ್ಲ ಅವ್ರಿಗೆ ಪಾರ್ಲಿಮೆಂಟಲ್ಲಿ ಇವ್ರ ಜನರ ಪ್ರಾಬ್ಲಮ್ಸ್ ಹೆಂಗೆ ಅರ್ಥ ಮಾಡ್ಕೊಳ್ತಾರೆ ಇವರು ಇವ್ರಿಗೆ ಅರ್ಥ ಮಾಡೋದ ಕೆಪಾಸಿಟಿನೂ ಕೂಡ ಇವ್ರಿಗೆ ಇಲ್ಲ ನಿಜ ಅಂತ ಅವ್ರನ್ನ ಪಾಲಿಟಿಕ್ಸ್ಗೆ ಬರಲೇಬಾರ್ದು ಅದೇ ಸಿನಿಮಾದವರು ಬರಲೇಬಾರ್ದು ಹೇಳ್ತಿದ್ರೆ ಒಳ್ಳೆ ಜನ ಕೆಲಸ ಮಾಡೋರು ಬರಲಿ ಪಾಲಿಟಿಕ್ಸ್ ಜನರ ಅಂತ ಗೊತ್ತೇ ಇಲ್ಲ ಇವರಿಗೆ ಕೇರಳದಲ್ಲಿ ಒಂದು ಮಿನಿಸ್ಟ್ರು ಎಂ ಪಿ ಅವನು ಯಾ ಎಂ ಪಿ ಆದ ಆದವರು ಅವರು ಜನರ ಶೇಖಂಡ್ ಕೊಡೋಲ್ಲ ಶೇಖಂಡ್ ಕೊಟ್ಟರೆ ಇಮಿಡಿಯೆಟ್ಲಿ ಸ್ಯಾನಿಟ್ರೈಸ ತಗೊಂಡು ಕೈ ತೊಳಿತಾರೆ ಸುರೇಶ್ ಗೋಪಿ ಎಂ ಪಿ ಈ ಥರ ಈ ಥರ ಇರೋರು ಏನು ಅವ್ರು ಅವರಿಂದ ಏನು ಜನರಿಗೆ ಏನು ರ್ಯಾಲಿನಲ್ಲಿ ನಿಗದಿತ ಸಮಯಕ್ಕಿಂತ ಆರು ಅವರ್ ಲೇಟಾಗಿ ಬಂದಿದ್ದಾರೆ ಅದಕ್ಕೋಸ್ಕರ ಈ ಥರ ಹೌದು ವಿಜಯ್ ಮತ್ತು ನೀರಿನ ಬಾಟು ಎತ್ತಿ ಜನಕ್ಕೆ ಹಿಂಗೆ ಎಸಿತಾ ಇದ್ದಾರೆ ಸೊ ವಿಜಯ್ ಕೈಯಿಂದ ಎತ್ತಿ ನೀರಿನ ಬಾಡಿಗೆ ಹಿಡೀಕೆ ಜನ ನುಗ್ತಾ ಇದ್ದಾರೆ ಅದು ಪೊಲೀಸ್ ಅವ್ರ ಬಗ್ಗೆ ಏನೂ ತಪ್ಪಿಲ್ಲ ಅವ್ರು ಬಂದು ಬಾರ್ಲಿ ಅವ್ರು ಏನು ಇದು ಇದರಲ್ಲಿ ಒಂದು ಗ್ರೌಂಡಲ್ಲಿ ಇಡಬೇಕಾದ ಫಂಕ್ಷನ್ನ ಇವನು ಇಟ್ಟಿದ್ದಾರೆ ವಿಜಯ್ ವಿಜಯ್ ಫಸ್ಟ್ ಅವ್ರ ಫ್ಯಾಮಿಲಿ ನೋಡೋಕ್ಕಾದ್ರೂ ಅವನ ಕೈಯಲ್ಲಿ ಆಗ್ತಾ ಇದೆ ಅಂತ ಅವ್ನಿಗೆ ಕೇಳಬೇಕು

ಒಂದು ಕೆಲಸ ಕೇಳಲ್ಲ ಯಾವ್ದಾದ್ರು ಒಂದು ಪಾಲಿಟಿಷಿಯನ್ನು ನಾವು ಇಂಥ ಫಂಕ್ಷನ್ಗೆ ಹೋದ್ರೆ ನಮ್ಗೆ ಇಷ್ಟು ದುಡ್ಡು ಕೊಡಿ ಅಂತ ಕೇಳಿದಾರ ಅದೇ ನೀವು ಒಂದು ಫಿಲ್ಮ್ ಆಕ್ಟರ್ನ ಒಂದು ಫಂಕ್ಷನ್ ಕರೀರಿ ನನಗೆ ಐದು ಲಕ್ಷ ಕೊಡು ನನಗೆ ಎಂಟು ಲಕ್ಷ ಹಾಕುತ್ತೆ ಇವರಿಗೆ ಜನರ ಮೇಲೆ ಏನಿದೆ ಇವರಿಗೆ ಅಲ್ಲ ನೀವೇ ಹೇಳಿ ಜನರ ಬಗ್ಗೆ ಇವ್ರಿಗೆ ಏನೋ ಚಿಂತೆ ಇದ್ರೆ ಒಂದು ಫಂಕ್ಷನ್ ಕರೆದ್ರೆ ನನಗೆ ಎಂಟು ಲಕ್ಷ ಕೊಡಿ ನಂದು ಐದು ಲಕ್ಷ ಕೊಡಿ ಇವ್ರ ಡಿಮ್ಯಾಂಡು ಯಾರೇ ಒಂದು ಪಾಲಿಟಿಷಿಯನ್ ಈ ತರ ಕೇಳೋದು ಇಲ್ಲ ಚೀಫ್ ಅಲ್ಲ ತಮಿಳ್ನಾಡು ಚೀಫ್ ಮಿನಿಸ್ಟರ್ ಇಮಿಡಿಯೇಟ್ ಆಗಿ ಒಂದು ಹತ್ತು ಲಕ್ಷ ಕೊಟ್ಟಿದ್ದಾರೆ ಅವರು ದೊಡ್ಡವರು ಆಗಿ ಬಂದು ಮಾಡಿದ್ರು ಇವರು ಈ ಥರ ರ್ಯಾಲಿ ಇಡೋದ್ರಿಂದ ಮುಂಚೆ ಯೋಚನೆ ಮಾಡಬೇಕು ಬೆಳಗ್ಗೆ ಅನೌನ್ಸ್ ಮಾಡಿದ್ದಾರೆ ವಿಜಯ್ ಕೊಡಲಿ ಆಮೇಲೆ ನೋಡೋಣ ನೋಡೋಣ ವಿಜಯ್ ಫಸ್ಟ್ ಸ್ವಲ್ಪ ಫ್ಯಾಮಿಲಿನ ಸರಿಪಡಿಸ್ಬಿಟ್ಟು ವಿಜಯ್ ರಾಜಕೀಯಕ್ಕೆ ಬರಬೇಕು ಫ್ಯಾಮಿಲಿನೇ ವಿಜಯ್ ಸರಿಪಡಿಸೋ ವಿಜಯ ಕೈಯಲ್ಲಿ ಆಗ್ತಾ ಇಲ್ಲ ಮತ್ತು ಇಲ್ಲಿ ಬಂದ್ಬಿಟ್ಟು ಫೇ ಅದನ್ನ ಹೇಳ್ತಾ ಇರೋದು ರೀಲ್ ಹೀರೋ ಅಲ್ಲ ರಿಯಲ್ ಹೀರೋ ಆಗಬೇಕು ಫಿಲಿಮಲ್ಲಿ ಅಚ್ಚೆನ ಕೊಡಿಯೋ ಥರ ಬಂದ್ಬಿಟ್ಟು ನಿನ್ನ ನಿಜವಾದ ಲೈಫಲ್ಲಿ ಈ ಥರ ಮಾಡೋಕ್ಕಾಗ್ತಾ ಇದೆಯಾ ಸರ್ ತಮಿಳುನಾಡು ಜನಕ್ಕೆ ಏನು ಹೇಳ್ತೀರಾ ಸರ್ ಈ ಥರ ಎಲ್ಲ ಇನ್ಸಿಡೆಂಟ್ ಆಗುತ್ತೆ ಇಂಥ ಫಿಲಿಮ್ ಅವ್ರನ್ನ ತರಬೇಡಿ ರಾಜಕೀಯಕ್ಕೆ ಕಮಲಾ ಹಾಸನ್ ಬಂದರು ಏನಾಯಿತು ಒಂದು ಸೀಟ್ ಗೆಲ್ಲಕ್ಕೆ ಆಗಲಿಲ್ಲ ಜನ ಅದು ಅರ್ಥ ಮಾಡ್ಕೊಂಡಂತ ಕಾಣುತ್ತೆ ಇನ್ನೂ ವಿಜಯ್ ಅಂತವರು ಬರ್ತಾರೆ ನಿಮ್ಮನ್ನು ಫೋಲ್ಡ್ ಮಾಡೋಕ್ಕೆ ಅವ್ರ ಹಿಂದೆ ಹೋಗಬೇಕು ನೀವು ಕಷ್ಟ ವಿಜಯ್ ಮಾಡಿ ಸಂಘಟನೆ ಮಾಡಿ ತಪ್ಪು ಅಂತ ಹೇಳ್ತೀರಾ ದೊಡ್ಡ ತಪ್ಪು ವಿಜಯ್ ಫಸ್ಟ್ ಬೂತ್ ಕೆಲಸ ಮಾಡಿ ಬರಲಿ ಜನರಿಗೆ ಫಸ್ಟು ಫಸ್ಟ್ ಆಫ್ ಆಲ್ ಜನರಿಗೆ ವಿಜಯ್ ನೋಡ್ಕೊಂಡು ಅವಶ್ ಅವಕಾಶ ಸಿಗಲಿ ಅದು ಇಲ್ಲವಲ್ಲ ವಿಜಯ್ ಮನೆ ಹತ್ರ ಹೋದ್ರೆ ಆಚೆ ಆಗ್ತಾರೆ ಜನರನ್ನ ಅದು ಫಸ್ಟು ನಿಲ್ಲಿ ಚಿಕ್ಕ ಮಕ್ಕಳು ಕೂಡ ಜೀವನ ಕಳ್ಕೊಂಡಿದ್ದಾರೆ ಹೆಣ್ಣು ಮಕ್ಕಳು ಸತ್ತಿದ್ದಾರೆ ಈ ಥರ ತುಂಬ ಇನ್ಸ್ಟೆಂಟ್ ಆಗಿದೆ ಇದು ಒಂದಲ್ಲ ವಿಜಯ್ ಇದು ಇನ್ನೂ ರ್ಯಾಲಿ ಮುಂದೆ ಹೋದ್ರೆ ಇನ್ನೂ ಆಗ್ತಾರೆ ಹೌದು ಇನ್ನೂ ಹಾಗೆ ಆಗ್ತಾರೆ ವಿಜಯ್ ಪೊಲಿಟಿಕಲ್ ಆಸೆ ಬಂದಿದ್ರೆ ಫಸ್ಟ್ ಜನರಿಗೆ ಕೆಲಸ ಮಾಡಲಿ ಅದು ಪ್ರೂವ್ ಮಾಡಲಿ ಆಮೇಲೆ ಬರಲಿ ರ್ಯಾಲೀಸ್ ಕಂಡಕ್ಟ್ ಮಾಡಿ ಥರ ಜನರಿಗೆ ಸಾಯಿಸೋದೆಲ್ಲ ಮಾಡೋದು ಅದು ಮಾಡಬೇಕು ಆಸ್ಪತ್ರೆಗೂ ವಿಸಿಟ್ ಕೊಟ್ಟಿಲ್ಲ ಅವರು ಓಡೋಗ್ಬಿಟ್ರು ಅಲ್ಲಿಂದ ನಿಂತೇ ಇಲ್ಲ ಅಲ್ಲಿಂದ ಓಡೋಗ್ಬಿಟ್ರು ವಿಜಯ್ ವಿಜಯ್ ವಿಜಯಲ್ಲಿ ಎಲ್ಲಿದ್ರು ಎಲ್ಲೂ ಇಲ್ಲ ವಿಜಯ್ ಓಡೋಗ್ಬಿಟ್ರು ಅದನ್ನು ಏರ್ಪೋರ್ಟ್ ಟ್ರಚಿ ಏರ್ಪೋರ್ಟ್ ಹೋಗಿ ಅಲ್ಲಿಂದ ಫ್ಲೈಟು ಡೈರೆಕ್ಟಾಗಿ ಆಮೇಲೆ ಟ್ವಿಟ್ರಲ್ಲಿ ಮೆಸೇಜು ಇದಲ್ಲೆಲ್ಲ ಒಂದು ರಾಜಕಾರಣಿ ಅಂತ ಅವ್ರು ಇದೆಲ್ಲ ಮಾಡಬೇಕಾಗೋದು ಅವರ ಸ್ಥಳದಲ್ಲಿ ಇರಬೇಕಾಯಿತು ಅದು ಮಾಡಬೇಕು ಅವರು ಸರ್ ಅವ್ರ ಪಕ್ಷದ ನಾಲ್ಕು ಜನ ಇದ್ದ ಎಫ್ ಐ ಆರ್ ಆಗಿದೆ ಏನಂತಾರೆ ಸರ್ ಅದನ್ನು ವಿಜಯ್ ಯೂಸ್ ಮಾಡ್ಕೊಳ್ತಾರೆ ಬಿಕಾಸ್ ಎಫ್ ಐ ಆರ್ ಆದರೆ ನನ್ನ ನನ್ನ ಮೇಲೆ ಇನ್ನೂ ನನಗಿನ್ನ ಅರೆಸ್ಟ್ ಮಾಡಲಿ ಅಂತ ಜೈಲಲ್ಲಿ ಕೂತ್ಕೊಳ್ಳೋಕೆ ವಿಜಯ್ ರೆಡಿ ಇರ್ತಾನೆ ಅದು ಮಾಡ್ತಾರೆ ನಾನು ಏಕೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಒಂದು ನಾನು ಒಂದು ಆರ್ಟಿಕಲ್ ಬರ್ತಿದ್ದೆ ಫುಲೀಮ್ ಅವ್ರನ್ನ ರಾಜಕೀಯಕ್ಕೆ ದಯವಿಟ್ಟು ತರಬೇಡಿ ನೋಡಿ ಪ್ರೀವಿಯಸ್ ಏನಾಗಿದೆ ಅಂತ ಅದು ನೋಡಿಬಿಟ್ಟು ನೀವು ತನ್ನಿ ನೀವು ಕಾಮನ್ ಒಂದು ವರ್ಕರ್ನ ತನ್ನಿ ಅವ್ರಿಗ್ಯಾದು ಅರ್ಥ ಆಗುತ್ತೆ ಜನರ ಪ್ರಾಬ್ಲಮ್ ಏನಂತ ಇಂಥವ್ರನ್ನ ತರಬೇಡಿ ಅಂತ ಹೇಳಿದ್ದೇವೆ